ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಂಗಳೂರಿನಲ್ಲೇ ಇರುವಂತಹ ಬ್ರಹ್ಮನ್ ದೇವಸ್ಥಾನನ ನಿಮಗೆ ತೋರಿಸ್ತೀನಿ. ಇದು 8ನೇ ಮೈಲಿಯಿಂದ ಅಂದ್ರಹಳ್ಳಿ ಮೇನ್ ರೋಡ್ ಮಧ್ಯದಲ್ಲೇ ಸಿಗುತ್ತೆ ದೇವಸ್ಥಾನ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಅಡ್ರೆಸ್ ಕೂಡ ನಾನು ಹಾಕಿರ್ತೀನಿ. ಇದು ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ ತೆಗೆದಿರುತ್ತೆ. ತಿರ್ಗಾ ಸಂಜೆ 6 ಗಂಟೆಯಿಂದ 8 ಗಂಟೆವರೆಗೂ ಓಪನ್ ಆಗಿರುತ್ತೆ. ರಾಜಸ್ಥಾನ್ ಪುಷ್ಕರಲ್ಲಿ ಮಾತ್ರ ಸಿಗುವಂತ ದೇವಸ್ಥಾನ 5 ಕಡೆಗಳಲ್ಲಿ ಇರುತ್ತೆ ಇದು. ಇದು ಬೆಂಗಳೂರಿನಲ್ಲೂ ಸಹ ಇದೆ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಭೇಟಿ ಮಾಡಬೇಕು ಅನ್ಕೊಂಡಿದ್ದೀರಾ, ಖಂಡಿತ ಭೇಟಿ ಮಾಡಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಮತ್ತೆ ನಾನು ಹೋಗಿದ್ದಂಥ ಟೈಮಲ್ಲಿ ಯಾರೋ ಪೂಜೆ ಮಾಡಿಸ್ತಿದ್ರು, ಮೃತ್ಯುಂಜಯ ಪೂಜೆ ಅನ್ಕೊಂತೀನಿ. ನಾನು ಸರಿಯಾದ ಟೈಮಲ್ಲಿ ಹೋದ್ನೋ ಇಲ್ಲ ಏನೋ ನನಗೆ ಗೊತ್ತಾಗ್ಲಿಲ್ಲ. ನಾನು ನೆಕ್ಸ್ಟ್ ದೇವಸ್ಥಾನದ ಒಳಗಡೆ ಹೋಗೋದನ್ನ ವಾಯ್ಸ್ ಓವರ್ ಕೊಡಲ್ಲ, ಹಂಗೆ ನೋಡಿ ದೇವ್ರನ್ನೂ ನೋಡಿ ಅಲ್ಲಿ ಪೂಜೆ ಮಾಡಿಸ್ತಾ ಇರುವಂತ ಮಂತ್ರಗಳನ್ನು ಸಹ ನೀವು ಕೇಳಿಸ್ಕೊಳ್ಳಿ. ತುಂಬಾ ಪ್ರಶಾಂತವಾಗಿದೆ ದೇವಸ್ಥಾನ, ಯಾರು ಬೇಕಾದ್ರೂ ಭೇಟಿ ಮಾಡಬಹುದು.
ಓಂ ಮಾರ್ಕಂಡಯ ಮಹಾಭಾಗವತ ಕಲವಾಂತ. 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 ಓಂ ಮಾರ್ಕಂಡಯ ಮಹಾಭಾಗವತ.
ಓಂ ಮಾರ್ಕಂಡಯ ಮಹಾಭಾಗವತ ಕಲವಾಂತ.
ಓಂ ಮಾರ್ಕಂಡಯ ಮಹಾಭಾಗವತ ಕಲವಾಂತ.
ಓಂ ಮಾರ್ಕಂಡಯ ಮಹಾಭಾಗವತ ಕಲವಾಂತ.
ಓಂ ಮಾರ್ಕಂಡೇಯ ಮಹಾಭಾಗಸಪ್ತಕಲಪಾಂತಜೀವಾನ್. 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 ಶ್ರೀ ಪರಮೇಶ್ವರ ಪ್ರಿಯನಾಥೋ ಹರ ನಮಃ ಪಾರ್ವತೀಪತಯೇ. ಗೋವಿಂದ.
ನೋಡ್ಕೊಂಬಂದ್ರಿ ಅಲ್ವಾ, ಹಿಂಗಿತ್ತು ದೇವಸ್ಥಾನ ಅಂತ. ದೇವರಂತೂ ನಗುಮುಖವಾಗಿತ್ತು. ನಾನು ಮನಸ್ಸಲ್ಲಿ ತಲೆಯಲ್ಲಿ ಇದ್ದಿದ್ದಂತಹ ಆಲೋಚನೆಗಳು ಏನಾದರೂ ಹೇಳ್ಕೊಳ್ಳೋಣ ದೇವ್ರ ಹತ್ರ ಅಂತ ಹೋದೆ. ಆದರೆ ತುಂಬಾನೇ ಭಯ ಅನ್ನಿಸ್ತಿತ್ತು. ಆದರೆ ಒಂದು ರೀತಿ ನೋಡಕ್ ಹೋದ್ರೆ ಬ್ರಹ್ಮದೇವರಲ್ವಾ, ನಮ್ಮ ಹಣೆ ಬರ ಬರ್ದಿರೋ ಅಂತ ದೇವರಿಗೆ ನಾವು ಏನ್ ಹೇಳಕ್ಕಾಗುತ್ತೆ, ಯಾವ ರೀತಿ ನಾವು ಅವ್ರಿಗೆ ವರ ಕೇಳಕ್ಕಾಗುತ್ತೆ ಅಲ್ವಾ. ಹಂಗಾಗಿ ಸೈಲೆಂಟ್ ಆಗ್ಬಿಟ್ಟೆ ನಾನು. 10 ನಿಮಿಷ ಏನು ಮಾತಾಡ್ದಂಗೆ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡು ಮಂತ್ರಗಳು ಕೇಳಿಸ್ಕೊಂತ ಇದ್ದೆ. ನೀವು ಸಹ ಹೋಗ್ಬೋದು. ಅದಕ್ಕೆ ನಾನು ಹಿಂದೆ ಮುಂದೆ ಎಲ್ಲ ಲೊಕೇಶನ್ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಒಳಗಡೆ ಇದೆ, ಗೊತ್ತಾಗಲ್ಲ, ಅದಕ್ಕೋಸ್ಕರ ಕರೆಕ್ಟಾಗಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೆಂಗಿತ್ತು ಅಂತ ನಿಮ್ಮ ಅಭಿಪ್ರಾಯನೂ ಸಹ ತಿಳಿಸಿ. Thank you for watching. Thank you so much.